ಕೋಲಾರದ ಡೂಮ್ಲೈಟ್ನ ಸ್ವಾಮಿ ವಿವೇಕಾನಂದ ವೃತ್ತದಲ್ಲಿ ಓಂಶಕ್ತಿ ಚಲಪತಿರವರ ನೇತೃತ್ವದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿ ಆಚರಣೆ. ಸ್ವಾಮಿ ವಿವೇಕಾನಂದ ನರೇಂದ್ರನಾಥ ದತ್ತ ಭಾರತದ ಅತ್ಯಂತ ಪ್ರಸಿದ್ಧ ಮತ್ತು ಪ್ರಭಾವಶಾಲಿ ತತ್ವಜ್ಞಾನಿಗಳಲ್ಲಿ ಒಬ್ಬರು. ನಿರ್ಭಯತೆ, ಆಶಾವಾದ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗೆಗಿನ ವಿಶಾಲ ದೃಷ್ಟಿಯ ಸಂಕೇತವಾಗಿ ಅವರು ಪರಿಗಣಿತರಾಗಿದ್ದಾರೆ. ಸ್ವಾಮಿ ವಿವೇಕಾನಂದರ ಜನ್ಮದಿನವಾದ ಜನವರಿ 12ರಂದು ರಾಷ್ಟ್ರೀಯ ಯುವ ದಿನವೆಂದು ಆಚರಿಸಲಾಗುತ್ತದೆ ಎಂದರು.
ಅಣ್ಣ, ಸರ್, ಅಲ್ಲೋಡಿ.
Star falls into the sky, and summer was alive, going to the end of time. I can see the deadline. I swear fly. Is it really the
Swami ವಿವೇಕಾನಂದರಿಗೆ!
Just so like a stranger, so far away from me. You said you're running for me, but I'm for our story. Baby, don't be sorry for me, 'cause it's just a perfect story. You said you're running for me, but I'm for our story. Baby, don't be sorry for me, 'cause it's just a perfect story.
ಪ್ರತಿ ವರ್ಷದಂತೆ ಈ ವರ್ಷವೂ ಡೂಮ್ಲೈಟ್ ಸರ್ಕಲ್ನ ಸಾರಿ ಸ್ವಾಮಿ ವಿವೇಕಾನಂದ ವೃತ್ತದಲ್ಲಿ ನಾವು ಕಳೆದ ಬಾರಿ ಇದನ್ನ ಪ್ರತಿಷ್ಠಾಪನೆ ಮಾಡಿದ್ರೆ, ಈ ಬಾರಿ ಈ ಒಂದು ಕಂಚಿನ ಪುತ್ಥಳಿ ಮಾಡ್ಬೇಕಂತ ನಾವು ಅನ್ಕೊಂಡಿದ್ರೆ ಕಾರಣಾಂತರಗಳಿಂದ ಆಗಿಲ್ಲ. ಅದು ಚಾಲುವಲ್ಲಿದೆ ಕೆಲಸ. ಆದ್ರೆ ಇವತ್ತು ಎಲ್ಲ ನಮ್ಮೆಲ್ಲ ಸ್ನೇಹಿತರು, ಎಲ್ಲಾ ಪಕ್ಷದ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ, ಸಾರ್ವಜನಿಕರು, ಮತ್ತೆ ಮೂಲ ಇಲ್ಲಿ ನಮ್ಮ ಸಂದೀಪ್, ಸತೀಶು, ನಮ್ಮೆಲ್ಲ ಅನಿಲ್, ಕಿರಣ್, ಅಪ್ಪಿ, ಬಾಬು ಎಲ್ಲ ಸೇರಿ ಸುಮಾರು ನೂರಾರು ಜನ ಇವತ್ತು ನೋಡಿದ್ರಲ್ಲ. ಏನಂದ್ರೆ ಇಲ್ಲೊಂದು ಪ್ರತಿಮೆ ಆಗ್ಬೇಕನ್ನೋದು ನಮ್ದು ಒಂದು ಮಹಾದಾಸೆ. ಆ ಪ್ರತಿಮೆನ ನಾವು ಯಾವುದೇ ಒಂದು ಸಹಕಾರಿ ಸಹಾಯ ಇಲ್ದಂಗೆ ನಾವು ಮಾಡ್ತೀವಿ ಅಂತ ಲಾಸ್ಟ್ ಟೈಮ್ ಹೇಳಿದ್ರೆ, ಈ ಟೈಮ್ ಕೂಡ ಯಾಕಂದ್ರೆ ನಾವು ಯಾರ ಹತ್ರನೂ ಚಂದ ತಗೊಳ್ದಂಗೆ ಇಲ್ಲಿರುವಂತ ಪ್ರಮುಖ ಸೇರಿ ನೆಕ್ಸ್ಟ್ ಇಯರ್ ಏನೇ ಆಗಲಿ ಶತಸಿದ್ಧ. ಲಾಸ್ಟ್ ಟೈಮ್ ನಾವು ಕೆಲವು ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಆದ್ರೆ ಇವತ್ತು ಸ್ವಾಮಿ ವಿವೇಕಾನಂದರು ಇಡೀ ಪ್ರಪಂಚಕ್ಕೆ ಭಾರತ ದೇಶದ ಸಂಸ್ಕೃತಿನ, ಹಿಂದುತ್ವವನ್ನ ಪ್ರಚರಿಸಿದವರು, ಪ್ರಚಾರ ಮಾಡಿದವರು. ಚಿಕಾಗೋದಲ್ಲಿ ಭಾರತದ ದೇಶದ ಏನ್ ಸಂಸ್ಕೃತಿ ಬಗ್ಗೆ ಇಡೀ ಪ್ರಪಂಚ ನನ್ನ ಓ ದೇಶ, ಓ ನನ್ನ ಅಕ್ಕ ತಂಗಿರೇ, ಅಣ್ಣ ತಮ್ಮಂದ್ರೆ ಅಂತ ಹೇಳಿ ಅಕ್ಕ ತಂಗಿ ಅನ್ನೋ ಭಾವನೆನ ಇವತ್ತು ಪ್ರಪಂಚಕ್ಕೆ ಹೇಳ್ಕೊಟ್ಟ ಮಹಾನ್ ವ್ಯಕ್ತಿ ಯಾರಾದ್ರೆ ಅದು ಸ್ವಾಮಿ ವಿವೇಕಾನಂದರು. ಅವರ ಒಂದು 155ನೇ ಜಯಂತ್ಯೋತ್ಸವನ ನಾವಿಲ್ಲಿ ವಿವೇಕಾನಂದ ಸರ್ಕಲ್ ಅಲ್ಲಿ ಮಾಡ್ತಾ ಇದೀವಿ. ಸೊ ಹಂಗಾಗಿ ನಾವು ಖುಷಿ ಖುಷಿಯಾಗಿ ಎಲ್ಲ ಯುವಕರೆಲ್ಲ ಸೇರಿ ನಾವು ಇವತ್ತು ಮಾಡಿದ್ರೆ ಮುಂದಿನ ದಿವಸಗಳಲ್ಲಿ ಒಂದು ದೊಡ್ಡ ಸ್ಟ್ಯಾಚ್ಯೂ ಬರ್ಬೇಕನ್ನೋ ಒಂದು ಆಚೆ ಈ ಕಾಲದಲ್ಲಿ ಜನಸಂದಣಿ ಜಾಸ್ತಿ ಆಗಿರೋದಕ್ಕೆ ಇಲ್ಲಿ ಒಂದು ಟ್ರಾಫಿಕ್ ಸಿಗ್ನಲ್ ಕೂಡ ಬೇಕು ಅಂತ ಹೇಳಿದ್ರೆ ಅದು ಹಾಕಿದ್ದಾರೆ. ಒಂದು ವಿವೇಕಾನಂದ ಪುತ್ಥಳಿ ಮಾಡೋ ಮುಖಾಂತರ ನೆಕ್ಸ್ಟ್ ಇಯರ್ ಖಂಡಿತವಾಗಿ ನಾವೆಲ್ಲ ಸೇರಿ ಒಂದು ಒಳ್ಳೆ ಇದು ಮಾಡ್ತೀವಿ. ಇವತ್ತು ಆ ವಿವೇಕಾನಂದ ಹಾಕೊಟ್ಟಿರುವಂತ ಮಾರ್ಗದರ್ಶನದಲ್ಲಿ ನಾವೆಲ್ಲ ಜನ ನಡೆಯೋ ಮುಖಾಂತರ ನಾವೆಲ್ಲ ಈ ಒಂದು ಜಯಂತಿಯನ್ನು ಆಚರಿಸೋಣ ಅಂತೇಳಿ ನನಗೆ ಈ ಒಂದು ವೃತ್ತದಲ್ಲಿ ಅವರು ಪೂಜೆ ಸಲ್ಲಿಸಿ ಅವರಿಗೆ ಪುಷ್ಪಾರ್ಚನೆ ಮಾಡಿ ಮಾತಾಡೋ ಅವಕಾಶ ಕೊಟ್ಟು ನನ್ನೆಲ್ಲ ಯುವಕ ಮಿತ್ರರಿಗೆ ಧನ್ಯವಾದಗಳು ಹೇಳ್ತೀನಿ. ವಿವೇಕಾನಂದ ಮಿತ್ರ ಬಳಗ, ಯಾಕಂದ್ರೆ ವಿವೇಕಾನಂದ ಮಿತ್ರ ಬಳಗ ಹುಟ್ಟಿದ್ದೆ ಸ್ವಾಮಿ ವಿವೇಕಾನಂದರ ಒಂದು ಹೆಸರ ಮೇಲೆ. ಆ ವಿವೇಕಾನಂದ ಮಿತ್ರ ಬಳಗ ಎಲ್ಲ ಸಾವಿರಾರು ಎಲ್ಲ ಜನಪರ ಕೆಲಸಗಳನ್ನ, ಗಣೇಶೋತ್ಸವಗಳನ್ನ ಮಾಡ್ಕೊಂಡು ಬಂದಿದೆ. ಆ ವಿವೇಕಾನಂದ ಮಿತ್ರ ಬಳಗನ ಇವತ್ತು ಈ ಪ್ರತಿಷ್ಠಾಪನೆ ಮಾಡ್ತಾ ಇರೋದು ಕೂಡ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಎರಡು ಮಾತು ವಿರಾಮ ಮಾಡ್ತೀನಿ. ಜೈ ಜೈ ಕರ್ನಾಟಕ. ವರ್ಷ ವರ್ಷ ನಾವೇ ಮಾತಾಡೋದು, ನೀವು ಮಾತಾಡೋದು.
ಈ ದಿನ ಕೋಲಾರ ನಗರದ ಡೂಮ್ ಲೈಟ್ ಸರ್ಕಲ್ನಲ್ಲಿ ಎಲ್ಲ ಮಾನವ ಧರ್ಮದ ಎಲ್ಲ ಸ್ನೇಹ ಬಂಧುಗಳು ಇವತ್ತು ಎಲ್ಲರೂ ಸ್ವಾಮಿ ವಿವೇಕಾನಂದ ಏನು ಭಾರತ ದೇಶದಲ್ಲಿ ಮಾನವ ಧರ್ಮ ಶ್ರೇಷ್ಠ, ಮಾನವನೇ ಎಲ್ಲರೂ ಸಮಾನತೆಯಿಂದ ಬದುಕಬೇಕು, ಅದೇ ಸರ್ವಶ್ರೇಷ್ಠ ಅಂತೇಳಿ ಸಾರಿದಂತ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನ ಇವತ್ತು ಸರ್ವ ಈ ಜನಾಂಗದ ಶಾಂತಿಯ ತೋಟ ಅನ್ನೋ ರೀತಿಯಲ್ಲಿ ಇವತ್ತು ಎಲ್ಲರೂ ಸೇರಿ ನಾವು ತುಂಬಾ ಅದ್ದೂರಿಯಾಗಿ ಅವರಿಗೆ ಇವತ್ತು ಗೌರವ ಸಮರ್ಪಣೆಯನ್ನ ಈ ಡೂಮ್ಲೈಟ್ ಸರ್ಕಲ್ ಮಾಡಿದ್ದೀವಿ. ನಿಜವಾಗ್ಲೂ ಅವರ ಆಶಯಗಳು ನಿತ್ಯ ಈ ದೇಶಕ್ಕೆ ಅವಶ್ಯಕತೆ ಇದೆ. ಅವರ ಒಂದು ಆದರ್ಶ ನಾವೆಲ್ಲ ಪಾಲಿಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಈ ಕಡೆ ಮಾತಾಡು.